ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ನೋಡ್ರಿ, ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಿರ್ಬೋದು, ಇವತ್ತು ನಾನು ನಿಮಗೋಸ್ಕರ ಸ್ಪೆಷಲ್ ಆಗಿ ಮಸಾಲ ಮಾವಿನಕಾಯಿ ಉಪ್ಪಿನಕಾಯಿ ತೊಗೊಂಡು ಬಂದೇನ್ರಿ. ಇದು ನಮ್ಮ ಅತ್ತೆ ಮಾಡಿರೋ ರೆಸಿಪಿ ಇದು. ಈ ವಿಧಾನದಲ್ಲಿ ಮಾಡಿದ್ರೆ ವರ್ಷಗಟ್ಟಲೆ ಆದ್ರೂ ಒಟ್ಟ ಕೆಡೋದಿಲ್ಲ ರೀ. ಅದಕ್ಕೆ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ, ಇದು ಹೆಂಗೈತೆ ಅನ್ನೋದು. ಇದಕ್ಕೆ ಒಂದು 8ರಿಂದ 10 ಮಾವಿನಕಾಯಿ, ಬೆಳ್ಳುಳ್ಳಿ, ಅರಿಶಿನ ತೊಗೊಂಡಿದ್ರಿ ಮತ್ತು ಬೆಲ್ಲ, ಒಂದು ಬಟ್ಲು ಸಾಸಿವೆ, ಜೀರಿಗೆ, ಮೆಂತ್ಯ, ಅಚ್ಚ ಖಾರದ ಪುಡಿ, ಅರಿಶಿನ. ಮೊದಲು ರೀ ಮೆಂತ್ಯ ಮತ್ತು ಜೀರಿಗೆ ಇವಿಷ್ಟನ್ನು ಹುರ್ಕೋಬೇಕ್ರಿ, ಘಮ್ ಅಂತ ವಾಸನೆ ಬರ್ಬೇಕ್ರಿ. ನೋಡ್ರಿ, ಅವ್ರು ಮಾಡೋ ಮುಂದೆ ಮನೆ ತುಂಬ ಎಲ್ಲ ಘಮ ಘಮ ಅಂತ ಅದು ಮೆಂತ್ಯ ಜೀರಿಗೆ ವಾಸನೆ ಬರಾಕತ್ತೈತ್ರಿ. ಅಷ್ಟು ಘಮ್ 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 ಅಂತ ಮೆಂತ್ಯದ ಅದು ಘಮನೇ ಬೇರೆ. ಅದೊಂದು ಸ್ವಲ್ಪ ಹುರಿದ್ಮೇಲೆ ಅದೊಂದು ಬಟ್ಲ ಏನು ಸಾಸ್ವೆ ತೊಗೊಂಡಿದ್ವಲ್ಲ ಅದನ್ನು ಹಾಕ್ಬೇಕ್ರಿ. ಸಾಸಿವೆ ಚಟಪಟ ಅನ್ನೋವರೆಗೂ ಮೂರನ್ನು ಸೇರಿಸಿ ಹುರಿಬೇಕ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಮಾವಿನಕಾಯಿ ಇನ್ನೂ ಸೀಸನ್ ಸಿಗ್ತಾವು, ಮಾಡಿ ನೋಡಿರಿ. ಈ ರೆಸಿಪಿ ತುಂಬ ಚೆನ್ನಾಗಿತ್ತು. ಉಪ್ಪಿನಕಾಯಿ ಏನೋ ಕೆಡೋದಿಲ್ಲ ವರ್ಷಾನುಗಟ್ಲೆ ಆದ್ರೂ. ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈ ಥರ ಹುರಿದಿದ್ದಾರೆ ನೋಡಿ. ಎಲ್ಲ ಸಾಸಿವೆ ಎಲ್ಲ ಮೇಲ್ಗಡೆ ಎಲ್ಲ ಸ್ವಲ್ಪ ಬೇರೆ ಕಲರ್ ಬಂದಿದೆ, ಕಂದು ಬಣ್ಣಕ್ಕೆ ಬಂದೈತ್ರಿ. ಈ ಥರ ಹುರಿಬೇಕು. ಬೆಲ್ಲ ಜಜ್ಜಿ ಇಟ್ಕೊಂಡಿರ್ಬೇಕ್ರಿ, ಮೊದಲೇ ತೋರಿಸಿದ್ದಲ್ಲ ಬೆಲ್ಲ ನಿಮ್ಗೆ, ಅದನ್ನು ಜಜ್ಜಿ ಇಟ್ಕೋಬೇಕ್ರಿ. ನೋಡ್ರಿ, ಈಗ ಮೂರು ಮಿಕ್ಸ್ ಆಗೈತ್ರಿ. ಮಿಕ್ಸ್ ಆಗಿ ಚೆನ್ನಾಗಿ ಹುರಿದಾರ್ರಿ. ಈಗ ನೋಡ್ರಿ, ಇದು ರೆಡಿ ಆಗೈತ್ರಿ. ಈಗ ನಾವು ಮಿಕ್ಸರ್ಗೆ ಹಾಕೊಂಡ್ರಿ. ನೋಡ್ರಿ, ಸ್ವಲ್ಪ ಆರಿದ ಮೇಲೆ ಮಿಕ್ಸರ್ಗೆ ಹಾಕ್ಬಿಡ್ರಿ. ನೋಡ್ರಿ, ಈ ಥರ ತರಿ ತರಿ ಆಗ್ಬೇಕ್ರಿ, ಫುಲ್ಲು ಫೈನ್ ಪೌಡ್ರ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಏನೈತಲ್ರಿ, ಒಂದು ಪ್ಲೇಟ್ನಾಗ ಮಾವಿನಕಾಯಿ ಹೋಳು ಮಾಡಿಟ್ಟಿದ್ದು ಮಾವಿನಕಾಯಿ ರೀ, ಅಚ್ಚ ಖಾರದ ಪುಡಿ ರೀ, ಮತ್ತು ಮಿಕ್ಸರ್ದಾಗ ಏನು ನಾವು ಮಾಡ್ಕೊಂಡಿದ್ವಲ್ರಿ ಪೌಡ್ರ್, ಅದು ಬೆಳ್ಳುಳ್ಳಿ ಅದೆಲ್ಲ ಜಜ್ಜಿಟ್ಕೊಂಡಿರುವಂಥ ಬೆಲ್ಲ ರೀ. ಇನ್ನು ಕುಡ್ಸೋ ಮುಂದೆ ಇಷ್ಟು ವಾಸನೆ ಘಮ ಘಮ ಬರಾಕತೈತೆ ನೋಡ್ರಿ. ಒಂದೊಂದು ಒಂದೊಂದು ಮಿಕ್ಸ್ ಮಾಡೋ ಮುಂದೆ ನೋಡೋಕ್ಕೂ ಎಷ್ಟು ಚಂದ ಕಲರ್ಫುಲ್ಲಾಗಿ ಕಾಣಕತ್ತೈತೆ ನೋಡ್ರಿ. ಈಗ ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿಬಿಡೋಣ್ರಿ. ಅಂದ್ರೆ ಒಂದು ಗ್ಲಾಸ್ನಾಗ ಒಂದು 4ನೇ ಭಾಗ ಕಡಿಮೆ ಉಪ್ಪು ತೊಗೊಂಡಿದ್ರಿ ನಮ್ಮ ಅತ್ತೆಯವರು. ಅಷ್ಟು ಉಪ್ಪು ಸ್ವಲ್ಪ ಮೊದಲು ಇದ್ರಾಗ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಒಂದು ಅರ್ಧ ಹಾಕಿ ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಚಲೋ ತಗ ಎಲ್ಲಾನು ಒಂದಕ್ಕೊಂದು ಕುಡ್ಕೊಳ್ಳುವಂಗೆ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕೆ ನೋಡ್ರಿ, ನಾವು ಎಣ್ಣೆನ ಹಾಕಿಲ್ಲ, ವಿದೌಟ್ ಆಯಿಲ್ ಉಪ್ಪಿನಕಾಯಿ ಅನ್ಬೋದು ರೀ ಇದು. ಎಣ್ಣೆ ಹಾಕ್ಲಾರ್ದೂ ಉಪ್ಪಿನಕಾಯಿ ಅಷ್ಟು ಚಲೋ ಆಕ್ಕಾವ ನೋಡ್ರಿ ಇವು, ಕೆಡೋದೇ ಇಲ್ಲ. ಹೆಂಗೆ ದಿನಗಳು ಹೋಕ್ಕಾವ ಹಂಗಂಗೆ ಕಳೀತಾ ಹೋಗ್ತಾವ, ಆದ್ರೆ ಕೆಡೋದಿಲ್ಲ ರೀ. ಅಷ್ಟು ಚಲೋ ಉಪ್ಪಿನಕಾಯಿ ಹಾಕಾವ್ರಿ ನಮ್ಮ ಅತ್ತಿ ಕೈಯಾಗ ರೀ. ನೀವೊಮ್ಮೆ ಈ ರೆಸಿಪಿ ಟ್ರೈ ಮಾಡಿ ನೋಡಿರಿ.
Please friends, please subscribe my channel. Subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ಇವಷ್ಟು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕಲ್ರಿ. ಮಿಕ್ಸ್ ಮಾಡ್ಕೊಂಡು ಒಂದು ಗಾಜಿನ ಬಾಟ್ಲಿ ಒಳಗೆ ಹಾಕ್ಬೇಕ್ರಿ, ಕೆಡ್ಲಾರ್ದಂಗೆ. ನೋಡಿರಿ, ಇವೆಲ್ಲ ಒಂದಕ್ಕೊಂದು ಎಲ್ಲ ಮಸಾಲೆನೂ ಕುಡ್ಕೊಂಡವ್ರಿ. ನೋಡಿರಿ, ಮೊನ್ನೆ ಒಂದು ನಾನು MTR ವಡಾದ್ರಿ, ಇನ್ಸ್ಟಂಟ್ ವಡ ಹೆಂಗೆ ಮಾಡೋದು ರೆಸಿಪಿ ನಿಮ್ಗೆ ತೋರಿಸ್ಕೊಟ್ಟೇನಿ ರೀ. ಅದೆಷ್ಟು ಈಸಿ ಮೆಥಡ್ನಾಗ ಒಟ್ಟು ಎಣ್ಣೆ ಹಿಡಿಲಾರ್ದಂಗೆ ರೆಸಿಪಿ ಮಸ್ತ್ ಆಗಿತ್ತು ರೀ. ನನ್ನ ಹಂಗೆ ಒಂದಕ್ಕೊಂದು ಒಂದು ವಿಭಿನ್ನವಾಗಿರ್ತಾವೆ ರೀ. ನೋಡಿರಿ ಎಲ್ಲ ವಿಡಿಯೋಸ್ನ ನೋಡಿರಿ. ಈಗ ಲಾಸ್ಟಿಗೆ ಏನೈತಲ್ರಿ, ಉಪ್ಪು ಗಾಜಿನ ಬಾಟ್ಲಿ ಒಳಗೆ ಮೊದಲು ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ, ಅಂದ್ರೆ ಕೆಡಂಗಿಲ್ಲ ರೀ ಅವು. ಮೊದಲ ಉಪ್ಪಿನಕಾಯಿ ಹಾಕ್ಬಾರ್ದು ರೀ, ಟಿಪ್ ಇದು ನಿಮ್ಗೆ. ಆಮೇಲೆ ಉಪ್ಪಿನಕಾಯಿ ಹಾಕ್ಬೇಕು ರೀ. ಫಸ್ಟ್ ತಳದಾಗ ಉಪ್ಪು ಹಾಕಿ ಮೇಲೆ ಉಪ್ಪಿನಕಾಯಿ ಹಾಕ್ಬೇಕು ರೀ, ದೇವ್ರ ಹೆಸ್ರು ನೆನೆಸೋತ ಅಂದ್ರೆ ಒಟ್ಟು ಕೆಡಂಗಿಲ್ಲ ರೀ ಅವು. ನೋಡಿರಿ, ಅಷ್ಟೂ ಇದ ಬಾಟ್ಲಿ ಒಳಗೆ ಹಿಡಿಸ್ತಾವೆ ರೀ. ಆಮೇಲೆ ಮೇಲ್ಗಡೆ ಎಲ್ಲ ಮುಗಿದ ಮೇಲೆ ರೀ ಫ್ರೆಂಡ್ಸ, ಅಷ್ಟು ಹಾಕೋದು ಮುಗಿದ ಮೇಲೆ ಏನು ಇನ್ನೊಂದು ಸ್ವಲ್ಪ ನಾವು ಗ್ಲಾಸ್ನಾಗ ಏನು ಮೊದಲು ಉಪ್ಪು ತೊಗೊಂಡಿದ್ವಲ್ಲ, ಅದು ಇನ್ನೊಂದು ಸ್ವಲ್ಪ ಉಪ್ಪು ಮೇಲ್ಗಡೆ ಹಂಗೆ ಉದುರಿಸ್ಬಿಡ್ಬೇಕು ರೀ. ನೋಡಿರಿ, ಹಿಂಗೆ ಮೇಲೆ ತಳದಾಗ ಉಪ್ಪು ಹಾಕಿಬಿಟ್ವಿ ಅಂದ್ರೆ ಅವು ಕೆಡಂಗಿಲ್ಲ ರೀ. ನೋಡಿರಿ, ಇವಿದ ಮಾವಿನಕಾಯಿ ಮಸಾಲ ಉಪ್ಪಿನಕಾಯಿ. Thank you.